ನಮಸ್ಕಾರ ಸ್ನೇಹಿತರೆ, ಕನ್ನಡ ಶ್ರೀ ವರ್ಲ್ಡ್ 03 ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹ್ಯಾಕಿಂಗ್ ಆ್ಯಪ್ಸ್ಗಳ ಬಗ್ಗೆ ಕೆಲವೊಂದನ್ನು ಹೇಳ್ತಾ ಇದ್ದೀನಿ. ಯಾವ್ಯಾವ ಆ್ಯಪು ಹ್ಯಾಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ ಬನ್ನಿ. ನಾವು ಕೆಲವೊಂದು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ, ಆದರೆ ಅದರಿಂದ ಅಪಾಯಗಳು ಇದೆ ಅಂತ ಗೊತ್ತಾಗೋದೇ ಇಲ್ಲ. ಹಾಗಾದರೆ ಆ ಆ್ಯಪ್ಗಳು ಯಾವುವು, ಏನೆಲ್ಲ ಅಪಾಯ ಆಗುತ್ತೆ, ಹೇಗೆ ಹ್ಯಾಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ವಿಷಯ ಸ್ವತಃ ಗೂಗಲೇ ಎಚ್ಚರಿಕೆ ನೀಡಿದೆ. ಇವತ್ತಿನ ದಿನಗಳಲ್ಲಿ ಯಾರೂ ಕೂಡ ಕೇವಲ ಕರೆ ಮಾಡಲು ಅಥವಾ ಫೋನ್ ಬಳಸೋದಿಲ್ಲ. ಚಾಟ್, ಮೀಟಿಂಗಿಂದ ಹಿಡಿದು ಬ್ಯಾಂಕಿಂಗ್ನವರೆಗೂ ಎಲ್ಲವೂ ಸ್ಮಾರ್ಟ್ಫೋನ್ನಲ್ಲೇ ಮಾಡ್ತಾರೆ. ಇದಕ್ಕಾಗಿ ಫೋನ್ನಲ್ಲಿ ಹಲವಾರು ಆ್ಯಪ್ಗಳನ್ನು ಸಹ ಡೌನ್ಲೋಡ್ ಮಾಡ್ತಾರೆ. ಆದರೆ ಇದೀಗ ಮೊಬೈಲ್ ಬಳಕೆದಾರರಿಗೆ ಗೂಗಲ್ ಎಚ್ಚರಿಕೆ ನೀಡಿದೆ. ಯಾಕಂದರೆ ನಿಮ್ಮ ಮೊಬೈಲ್ನಲ್ಲಿರುವ ಕೆಲವು ಆ್ಯಪ್ಗಳಿಂದ Hackers ಗಳು ನಿಮ್ಮ ಮೊಬೈಲ್ ಹ್ಯಾಕ್ ಮಾಡ್ಬೋದು. ಹಾಗಾಗಿ ಅವುಗಳನ್ನು ಕೂಡಲೇ ಡಿಲೀಟ್ ಮಾಡುವಂತೆ ಎಚ್ಚರಿಕೆ ನೀಡಿದೆ. ಹಾಗಾದರೆ ಅವು ಆ್ಯಪ್ಗಳು ಯಾವುವು, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಇತ್ತೀಚೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಮಾಲೀಕತ್ವದ ಮೆಟಾ ಕಂಪನಿಯು ಫೋನ್ನಲ್ಲಿರುವ ಎಡಿಟಿಂಗ್ ಅಪ್ಲಿಕೇಶನ್ ಮೂಲಕ ಬಳಕೆದಾರರು ಬ್ಯಾಂಕ್ ಖಾತೆಯನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದೆ ಎಂದು ಹೇಳಿದೆ. ವರದಿಯಲ್ಲಿ ಹಲವಾರು ಅಪ್ಲಿಕೇಶನ್ಗಳ ಹೆಸರನ್ನು ಗೂಗಲ್ ಬಹಿರಂಗಪಡಿಸಿದೆ. ಈ ಆ್ಯಪ್ಗಳು ಸುರಕ್ಷಿತವಾಗಿಲ್ಲ ಎಂದು ಮೆಟಾ ಕೂಡ ಹೇಳಿಕೊಂಡಿದೆ. ಇವುಗಳಲ್ಲಿ ಹೆಚ್ಚಿನದಾದ ಆ್ಯಪ್ಗಳು ಫೋಟೋ ಎಡಿಟಿಂಗ್ ಅಪ್ಲಿಕೇಶನ್ಗಳಾಗಿವೆ. ಕೆಲವು ಸಾಕಷ್ಟು ಜನಪ್ರಿಯವಾಗಿವೆ. ಅನೇಕ ಅಪ್ಲಿಕೇಶನ್ಗಳನ್ನು ಇಂದಿಗೂ ಬಳಸುತ್ತಲೇ ಇದ್ದಾರೆ. ಈ ಫೋಟೋ ಎಡಿಟಿಂಗ್ ಅಪ್ಲಿಕೇಶನ್ಗಳಲ್ಲಿ 16 ಚೀನಿ ಅಪ್ಲಿಕೇಶನ್ಗಳಾಗಿದೆ. 2020ರಲ್ಲಿ ಭಾರತ ಸರ್ಕಾರ ನೂರಾರು ಚೀನಿ ಆ್ಯಪ್ಗಳನ್ನು ಬ್ಯಾನ್ ಮಾಡಿತ್ತು. ಆದರೆ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಇನ್ನೂ ಬ್ಯೂಟಿ ಪ್ಲಸ್, ಈಸಿ Easy photo editor, beauty.com, selfie camera,
ಪಾಪ ಕೀರ್ತಿ, ನೀವೇ ನಮ್ಮಿಂದ ಕಳ್ಕೊಂಡ್ರು.
beauty camera and photo editor, B612, beauty and filter, sweet snap ನಂತಹ ಹಲವಾರು ಅಪ್ಲಿಕೇಶನ್ಗಳನ್ನು ಹೊಂದಿದೆ.
ಅವಳು ಮಿಸ್ ಆಗಿದ್ಲು, ಅವತ್ತು ನಾವು ಮಾಡಕ್ ಹೋಗಿದ್ಲು. ಈಗ ನೋಡಿದ್ರೆ
ಲಕ್ಷಾಂತರ ಬಳಕೆದಾರರು ಈ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡಿದ್ದಾರೆ.
ಅವಳಮ್ಮ ಜೈಲಲ್ಲಿದ್ದಾರೆ, ಅವರಪ್ಪ ಫಾರಿನ್.
ಈ ಬಾರಿ ಗೂಗಲ್ ಮೆಟಾ ಈ ರೀತಿಯ ವರದಿ ಪ್ರಕಟಿಸಿದೆ. ಈ ಫೋಟೋ ಎಡಿಟಿಂಗ್ ಆ್ಯಪ್ಗಳ ಮೂಲಕ ಮಾಲ್ವೇರ್ಗಳನ್ನು ಸುಲಭವಾಗಿ ಕಳುಹಿಸಬಹುದು
ಪ್ರಾಬ್ಲಮ್ ಆಗಿದೆಯಂತೆ
ಎಂದು ಟೆಕ್ ದೈತ್ಯ ಬಳಕೆದಾರರಿಗೆ ಎಚ್ಚರಿಕೆ ನೀಡಿದೆ.
ಅದು ಕ್ಲಿಯರ್ ಆಗೋ ತನಕ
ಇದು ಬಳಕೆದಾರರಿಗೆ ತುಂಬ ಹಾನಿಕಾರಕವಾಗಿದೆ.
ಮಾಡಿದಾರಂತೆ.
ಮತ್ತು ಈ ಅಪ್ಲಿಕೇಶನ್ಗಳಲ್ಲಿ ಕೆಲವು ಆ್ಯಪ್ಗಳನ್ನು ಈಗಾಗಲೇ ಪ್ಲೇಸ್ಟೋರ್ನಿಂದ ಡಿಲೀಟ್ ಮಾಡಲಾಗಿದೆ. ಆದರೆ ಅವುಗಳನ್ನು ಇನ್ನೂ ಕೆಲ ಬಳಕೆದಾರರು ಮೊಬೈಲ್ನಲ್ಲಿದೆ. ಹೀಗಾಗಿ ಆದಷ್ಟು ಬೇಗ ಡಿಲೀಟ್ ಮಾಡುವಂತೆ ಸೂಚಿಸಲಾಗಿದೆ. ಇಂಥ ಅಪ್ಲಿಕೇಶನನ್ನು ನಿಮ್ಮ ಮೊಬೈಲ್ನಲ್ಲಿ ಇದ್ದರೆ ಈ ಕೂಡಲೇ ಡಿಲೀಟ್ ಮಾಡಿ. ಯಾಕಂದರೆ ಸ್ವತಃ ಗೂಗಲ್ನವರೇ ಈ ಆ್ಯಪ್ಗಳಿಂದ ಅಪಾಯ ಇದೆ ಅನ್ನೋದನ್ನು ತಿಳಿಸಿದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.